ಅವರ ಹೀನ ಕೃತಿನ ಕಣ್ಣಾರೆ ನೋಡ್ತಾ ಇದ್ರಿ ಅಂದ್ಮೇಲೆ ಮತ್ತಿನೇ ನಮ್ಮ ಪ್ರಮಾರ್ಶೆ ನೋಡುದು. ಮುಖಕ್ಕೆ ಬಟ್ಟೆ ಕಟ್ಟಿಕೊಂಡು ದೊಡ್ಡ ದೊಡ್ಡ ಕುಳಗಳನ್ನು ನರಿಸಿ ಅದು ಅವರ ಮನೆಗೆ ಹೋಗಿ ದುಡ್ಡನ್ನ ದೋಚಿಕೊಂಡು ಬರುವ ಅವಳೊಬ್ಬರು ಸುಪ್ರಿಯರ್ ವೇಷೆ. ಇನ್ನು ಮುಗ್ಧ ಜನರ ಕಣ್ಣಲ್ಲಿ ಮಣ್ಣು ಹಾಕಿ ಗೌರವಸ್ಥನಂತೆ ಗೋಚರಿಸುತ್ತಿರುವ ನಿಮ್ಮ ಗಂಡನೊಬ್ಬ ಶುದ್ಧ ವ್ಯಭಿಚಾರಿ.
ಸಾರ್ಥಕವಾಯ್ತಪ್ಪ, ಇವತ್ತಿಗೆ ನಿಮ್ಮ ಅಪ್ಪನ ಜನ್ಮ ಸಾರ್ಥಕವಾಯ್ತು. ನನಗೆ ಬುದ್ಧಿ ಬಂದಾಗಿನಿಂದ ಇವತ್ತಿನವರೆಗೂ ಮನೆತನದ ಮರ್ಯಾದೆ ಕಳೆಯುವಂತ ಕೆಲಸ ನಾನು ಯಾವತ್ತೂ ಮಾಡಿಲ್ಲ. ಆದ್ರೆ ಇವತ್ತು ನಾನೇ ಪ್ರೀತಿಯಿಂದ ಜೋಪಾನ ಮಾಡಿದ ನನ್ನ ಮಗನೇ ನನ್ನ ಮುಖಕ್ಕೆ ಮಸಿ ಬಳೆದು ಬಿಟ್ಟ. ಏನೆಂದಲೇ ಏನೆಂದಲೇ ಹುಡುಗ ನೀನು ಗೃಹಸ್ಥರಂಗ ಸೋಗು ಹಾಕಿ ಪರಹೆಣ್ಣಿನ ಸಂಘ ಮಾಡ್ತೀನ ನಾನು? ಏಯ್, ಕೋಳಿ ತನ್ನ ಮರಿಗಳನ್ನ ರೆಕ್ಕೆ ಆಗಿಟ್ಕೊಂಡು ಹೆಂಗ ಜೋಪಾನ ಮಾಡುತ್ತೋ ಹಂಗ ನಿನ್ನ ತಾಯಿ ಕಣ್ಣಾಗ ಕಸ ಬೀಳಾರ್ದಂಗ ನೋಡ್ಕೊಂಡಿನು. ಅಂತ ನನ್ನ ದೇವತೆಗೆ ನಾನು ದ್ರೋಹ ಮಾಡ್ತೀನ?
ಈ ರೀತಿ ಮಾತಾಡಿ ಒಪ್ಸೋದಕ್ಕೆ ನಾವೇನಿನ್ನೂ ಆಟ ಆಡೋ ಹುಡುಗರಲ್ಲ. ಮಕ್ಕಳ ಕೈಯಿಂದ ಬುದ್ಧಿ ಹೇಳಿಸ್ಕೋಬೇಕು, ಹೇಳಿಸ್ಕೋಬಾರ್ದು ಅನ್ನೋದು ಹಿರಿಯರಾಗಿರೋ ನಿಮಗ್ ಗೊತ್ತಾಗ್ಬೇಕು.
ಹಾಗಾದ್ರೆ ನಾನೀಗ ನಡೆದುಕೊಳ್ಳುತ್ತಿರುವ ರೀತಿ ನೀತಿ
ತಪ್ಪು ಸರಿ ಅಂತ ಹೇಳೋದಾದ್ರೆ ಅಕ್ಕಿ ಯಾರು ಮೇಲಿಂದ ಮೇಲೆ ನಮ್ಮನೆಗೆ ಯಾಕೆ ಬರ್ತಾಳ?
ಅದೊಂದು ಮಾತನಾಡಲಾರದ ಮೂಕದನ ಹೋರಿ ಬಣ್ಣಕ್ಕ ಮರಳಾಗಿ ಸ್ನೇಹ ಮಾಡಿತ್ತು. ಒಡೆಯನ ಕಣ್ಣು ತಪ್ಪಿಸಿ ಕರುನೂ ಹಾಕಿತ್ತು. ಕರುನ ಕರ್ಕೊಂಡು ಮನೆಗೆ ಹೋದ್ರ ಒಡೆಯನ ಕೋಪಕ್ಕೆ ತುತ್ತಾಗಬೇಕಾಗತ್ತ. ಇನ್ನು ಅಲ್ಲೇ ಬಿಟ್ಟು ಹೋಗಾಕ ಹೆತ್ತ ಕರುಳು ಒಪ್ಪಲಿಲ್ಲ. ಅದಕ್ಕಾಗಿ ಕರುವಿನ ಹಸುವಿದ್ದವರಿಗೆ ಆ ಕರುವನ್ನ ಒಪ್ಸೈತಿ. ಕರುಳಿನ ಕರೆ ಬಂದಾಗ ಆಗಾಗ ಬಂದು ನೋಡ್ಕೊಂಡು ಹೋಗೈತಪ್ಪ.
ಈ ನಿಮ್ಮ ಉಪಮೇಯದ ಮಾತುಗಳು ನನಗರ್ಥ ಆಗೋದಿಲ್ಲ. ಏನು ಹೇಳ್ಬೇಕು ಅಂತಿದ್ದೀರೋ ಅದನ್ನ ನೇರವಾಗಿ ಹೇಳಿ.
ಕರುವಿನ ಹಸಿವು ನೀಗಿಸಿಕೊಂಡ ನಾನು ಈ ಕರು ಸಾಕಿದ್ದನ್ನ ಯಾರ ಮುಂದೆನೂ ಹೇಳೋದಿಲ್ಲ ಅಂತ ವಚನ ಕೊಟ್ಟಿನಪ್ಪ.
ನನ್ನ ಪ್ರಶ್ನೆಗೆ ನಿಮ್ಮ ಹತ್ರ ನೇರವಾದ ಉತ್ತರನೇ ಇಲ್ಲ ಅಂದಮೇಲೆ ನೀವೇ ತಪ್ಪಿತಸ್ಥರು ಅಂತ ನಾನು ತಿಳ್ಕೊಬೇಕಾಗುತ್ತೆ.
ನನ್ನ ಮಾತಿನ ಮೇಲೆ ನಿನಗೆ ನಂಬಿಕೆನೇ ಇಲ್ಲ ಅಂದಾಗ ಹಂಗ ತಿಳ್ಕ ಹೋಗು.
ಹಂಗ ತಿಳ್ಕೊಂಡ ಅಜ್ಜ ಮುತ್ತಜ್ಜರು ಗಳಿಸಿದ ಆಸ್ತಿನ ಹಾಳು ಮಾಡ್ತಾ ಇದ್ರಲ್ಲ ಅಂತ ಅದನ್ನ ನೋಡ್ಕೊಂಡು ಸುಮ್ಮನೆ ಕುಂದ್ರಾಕ ನಾನ್ ತಯಾರಿಲ್ಲ.
ಆಸ್ತಿ ಯಾವುದಪ್ಪ ಆಸ್ತಿ ನಾನು ಹಾಳು ಮಾಡಿರೋದು?
ಮುಖಕ್ಕೆ ಬಟ್ಟೆ ಕಟ್ಟಿಕೊಂಡು ಈ ಮನೆಗೆ ಬರ್ತಾಳಲ್ಲ, ಅವಳೇನು ಫ್ರೀಯಾಗಿ ಬರ್ತಾಳ? ಬೂಟ್ ಪ ಲಕ್ಷಾಂತರ ರೂಪಾಯಿ ಹಣ ಕಳಿಸ್ತಿರಲ್ಲ ಬೂಟ್ ಪಾಲಿಸ್ ಮಾಡೋ ಬಿಕಾರಿಗೆ ತಿಂಗಳ ತಿಂಗಳ ಕಲಿಯೋದಕ್ಕೆ ಇದೆಲ್ಲ ಹಾಳು ಮಾಡ್ದಂಗಲ್ವಾ?
ಎಂಥ ಬಂಗಾರದಂತ ಮಾತು ಹೇಳಿದ್ವು ಯಪ್ಪ. ಈ ನಿನ್ನ ಮಾತು ಕೇಳಿ ಹಾಲು ಹಾಲು ಕುಡಿದಷ್ಟು ಸಂತೋಷ ಆತ್ ನನಗ.
ಏ ಕಾಳೆಗೌಡ, ನಿನ್ನಂತ ಮನೆ ಹಾಳನಿಗೆ ನಮ್ಮಂಥವರ ಮನೆಯಲ್ಲಿ ಜಾಗ ಇಲ್ಲ. ಹೊರಬೇಡ ಮೊದಲಿಂದ.
ಹೋಗ್ತೀನಿ ಗೌಡಪ್ಪ, ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ನೀ ಕೊಟ್ಟ ಬಾಕಿ ಚುಕ್ತಾ ಮಾಡಿ ಹೋಗ್ತೀನಿ. ಮಗಳ ಕಲ್ಪನಾ, ಬಾರವ, ಬಲಗಾಲಿಟ್ಟು ಬಳಗ ಬಾ. ಮಗಳ, ಈ ನಿಮ್ಮಪ್ಪಗ ಈ ನಿನ್ನ ಮನ್ಯಾಗ ಜಾಗ ಇಲ್ಲ ಅಂತ ಹೇಳಾಕತ್ತಾನ ಏ ನಿಮ್ಮ ಮಾವ.
ಮಾವ, ಇನ್ನ ಮ್ಯಾಲ ಈ ಮನೆ ನಿಮ್ಮ ಹಳೇ ದ್ವೇಷ ನಡೆಯೋದಕ್ಕ ನಾನ್ ಬಿಡೋದಿಲ್ಲ.
ಅದನ್ನೆಲ್ಲ ಕೇಳೋದಕ್ಕೆ ನೀನ್ಯಾರೇ?
ಅದನ್ನ ನಿಮ್ಮ ಮಗನಿಗೆ ಕೇಳ್ಕೊಳ್ಳಿ.
ಅಂದ್ರೆ
ಇವಳು ನನ್ನ ಹೆಂಡತಿ. ಹೌದು, ಈಗಾಗಲೇ ನಮ್ಮಿಬ್ಬರಿಗೂ ರಿಜಿಸ್ಟರ್ ಮ್ಯಾರೇಜ್ ಮುಗ್ದೋಗ್ಬಿಟ್ಟಿದೆ.
ಅಣ್ಣ, ನಮ್ನೆಲ್ಲಾರನ್ನು ಬಿಟ್ಟು
ಯಾರ ಅವಶ್ಯಕತೆನೂ ನನಗಿಲ್ಲ.
ನಿನ್ನ ಅವಶ್ಯಕತೆ ನಮಗೂ ಇಲ್ಲ ಅಂತ ಇವತ್ತ ಮನೆಯಿಂದ ಹೊರಗೆ ಹಾಕಿದ್ರ?
ಆ ಕಾಲ ಯಾವತ್ತೋ ಮುಗಿದು ಹೋತ ಗೌಡಪ್ಪ, ಯಾವತ್ತೋ ಮುಗಿದು ಹೋತ.
ಹೇಳ ಮೇಲೆ, ಈ ಮನೇಲಿ ಅದು ಆ ಕುರ್ಚಿ ಮೇಲೆ ಕುಂದ್ರೆ ಯೋಗ್ಯತೆ ಇದೇನು ನಿನಗೆ? ಏಯ್, ಎತ್ತಳ ಮೇಲೆ.
ಹೇಳುವುದಿಲ್ಲ ಅಂದ್ರೆ
ಕುತ್ತಿಗೆ ಕೈ ಹಾಕಿ ಹೊರ ದಬ್ಬಬೇಕಾಗುತ್ತೆ.
ಹಳೆ ದೇವ್ರ,
ಏ ಕುಂದ್ರಿ ಮಾವಾರ. ಅಮ್ಮಾಜಿ, ಮುಂದೆ ಮಾತಾಡಿದ್ರ ತಾಯಿ ಮಗ ಅನ್ನೋ ಕರಳ ಸಂಬಂಧನ ಮರಿಬೇಕಾಗುತ್ತಾ ಎತ್ರ.
ಶಭಾಷ್ ಹಳೆ ದೇವ್ರ, ಶಭಾಷ್. ಇಷ್ಟು ಪವರ್ ಕೊಟ್ಟರೆ ಕೇಳ್ತೀನ ನಾನು ಗೌಡಪ್ಪ? ಈ ಹಿಂದೆ ನಾನು ಮಾಡದೇ ಇರೋ ತಪ್ಪನ್ನ ನನ್ನ ಮೇಲೆ ಹೊರಿಸಿ ಇದೇ ಕುರ್ಚಿ ಮ್ಯಾಗ ಕುಂತ ತೀರ್ಪು ಕೊಟ್ಟು ಎತ್ತು ಕಟ್ಟು ಗ್ವಾದ್ಲಿ ಕಟ್ಟಿಸಿ ಬಾರ್ ಕೊಲ್ಲೆ ಬಡಿಯುವ ಶಿಕ್ಷೆ ಕೊಟ್ಟು ಬಡಿಸಿದ್ದೆ. ಈಗ ನೀ ತಪ್ಪು ಮಾಡಕತ್ತೀಯಲ್ಲ, ನಿನ್ನ ಎದುರಲ್ಲಿ ಹೊಡಿಬೇಕು ಅಂತಾನೆ.
ಯಾವ ತಪ್ಪು ಮಾಡೋರಲ್ಲ.
ಆಹಾ, ಮಹಾ ಸಂಭಾವಿತ ನಿಮ್ಮ ಅಪ್ಪ. ಏ ಹುಡುಗಿ, ಎಲ್ಲರ ಕಣ್ಗೂ ಮಣ್ಣು ಹಾಕಿ ಮುಸುಕು ಹಾಕೊಂಡು ಬರ್ತಾಳಲ್ಲ ಆಕಿ ಕೂಡ, ಅದು ಈ ವಯಸ್ಸಿನಾಗ ಲಕ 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 ಅಂತ ಚಕ್ಕಂದ ನಡ್ಸಾನಲ್ಲ, ಇದು ನಿಮ್ಮ ಅಪ್ಪ ಮಾಡೋ ತಪ್ಪಲ್ಲ.
ಏ ಕಾಳ,
ಕಿರಿಚಬೇಡ ಗೌಡಪ್ಪ, ಸೌಂಡ್ ಅಂದ್ರೆ ನನಗೆ ಅಲರ್ಜಿ. ನಿನ್ನಲ್ಲಿ ವಿಷ್ಣುವಿನ ಸಹನ ಶಕ್ತಿ ಇರಬಹುದು, ಆದರೆ ನನಗ ಉಗ್ರ ನರಸಿಂಹನ ಕೋಪ. ನೀ ತಪ್ಪು ಮಾಡಿ ಅಂತ ಹೇಳಕ ಬಲವಾದ ಸಾಕ್ಷಿ ನಿನ್ನ ಮಗನಾದಾನ.
ಅಪ್ಪ, ಮಾಡ್ದಿರೋ ತಪ್ಪಿಗೆ ನೀನು ಶಿಕ್ಷೆ ಅನುಭವಿಸಿ ಅಂದಾಗ ನೀನ್ ಯಾಕಪ್ಪ ಸುಮ್ಮನೆ ಬಿಡ್ತೀಯಾ? ಹೊಳ್ಳಿ ಕೊಡು ನೀನು ಅದ ಶಿಕ್ಷೆನ.
ನಾನು ಯಾಕೆ ಸುಮ್ಮನೆ ಬಿಡ್ಲವ? ಎಲ್ಲ ತಯಾರು ಮಾಡ್ಕೊಂಡ ಬಂದೀನಿ. ಗೌಡಪ್ಪ, ಆವತ್ತ ನನಗಿದೆ ಚಾಟಿಯಿಂದ ಹೊಡಿಸಿದ್ದಲ್ಲ, ಅದರ ಅನುಭವ ನೋವು ಏನು ಅಂತ ಇವತ್ತು ನಾನು ನಿನಗೆ ತೋರಿಸ್ತೇನೆ, ಅನುಭವಿಸು.
ಅಮ್ಮ, ಉಪ್ಪು ತಿಂದವರು ನೀರು ಕುಡಿಲೇಬೇಕು, ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು.
ಇದಪ್ಪ ಮಾತು.
ಹಲೋ, ಪೊಲೀಸ್ ಸ್ಟೇಷನ್ ಸರ್, ಬೇಗ ನಮ್ಮ ಮನೆ ಬನ್ನಿ. ಆ ಕಾಳೆಗೌಡ ನಮ್ಮ ಯಜಮಾನ್ರಿ ಚಾಟಿಯಿಂದ ಹೊಡಿತಾ ಇದ್ದಾನೆ, ಬೇಗ ಬನ್ನಿ.
ಹಳೆದೇವ್ರ, ಏನ ಅನಾಹುತ ಅದಳಪ್ಪ ನಿಮ್ಮವ್ವ? ಅಲ್ಲ, ಇಷ್ಟಿಟ್ಗ ಪೊಲೀಸರಿಗೆ ಫೋನ್ ಮಾಡ್ದ? ಹೊಡಿಬೇಡ ಬಿಡ್ರಿ ಹೊಡಿಬೇಡ ಬಿಡ್ರಿ ಅಂತ ಹೇಳಿದ್ರೆ ಇನ್ನೊಂದೆರಡು ಹೊಡ್ತಾ ಹೊಡೆದು ಬಿಡ್ತಿದ್ದಿಲ್ಲ. ಏ, ಆ ಪೊಲೀಸರು ಬರಬೇಡ ಅಂತ ಫೋನ್ ಮಾಡುವ.
ಇದೇನ್ರಿ ಮಾಬಾರ, ಮಾತು ಮಾತಿಗೂ ಜಮೀನ್ದಾರ್ ವಂಶ ನಮ್ದು, ಜಮೀನ್ದಾರ್ ವಂಶ ನಮ್ದು ಅಂತ ಹೇಳ್ತಿದ್ರಿ. ಎಲ್ಲೋಯ್ತು ಆ ಜಮೀನ್ದಾರ್ ವಂಶ? ಹೋಗಿ ಹೋಗಿ ಪೊಲೀಸರಿಗೆ ಹೆದರ್ತೀರಲ್ರಿ ನೀವು.
ನಮ್ದು ಜಮೀನ್ದಾರ್ ವಂಶ, ಅವ್ರದ್ದು ಪೊಲೀಸ್ ವಂಶ. ಮೂಲ್ಯಾಗ ಹಾಕಿ ಕಟಿಯಾಗ ಕತ್ತಿದ್ರು ಯಾವ ವಂಶನೂ ಕೇಳೋದಿಲ್ಲೋ ಯಪ್ಪ.
ನೀನೆಷ್ಟಪ್ಪ ಹೆದರ್ತೀಯಾ? ಅವ್ರು ಬಂದ್ರ ನಾನೆಲ್ಲ ಹೇಳ್ಕೊಂತೀನಂತ.
ಹಾ ಹಾ ಗ್ರಾಮ ಪಂಚಾಯತಿ ಗಂಗವ್ವ ಎಲ್ರೂ ನೀ ಹೇಳ್ದಂಗೆ ಕೇಳ್ತಾರ. ಯವ್ವ, ಪೊಲೀಸರು ಬೂಟು ಲಾಠಿ ಏಟು ಘನ ಹೀಟವ. ಏ, ಇವೆಲ್ಲ ನಮ್ಮ ಪ್ರಕೃತಿಗೆ ಆಗಿ ಬರುದಿಲ್ಲವಾ?
ಮತ್ತಿಷ್ಟು ತನ ಏನ್ ಜಿಗ ಜಿಗದ ಮಾತಾಡ್ದಿ?
ಮನ್ಯಾಗ ಹುಲಿ ಪೊಲೀಸರ ಕೈಯ ಸಿಕ್ವಿ.
ಹಾ.
ಸಮಾಧಾನ ಆಯ್ತೇನಪ್ಪ? ಈಗಲಾದ್ರೂ ನಿನ್ನ ಮನಸ್ಸಿಗೆ ಸಮಾಧಾನ ಆಯ್ತೇನೋ? ಜನ್ಮ ಕೊಟ್ಟಿರೋ ತಂದೆಗೆ ಯಾವೊಂದೋ ಕಡೆಯಿಂದ ನಮ್ಮ ಮನೆಯಾಗ ಬಾರುಕೋಲಿಂದ ಹೊಡೆಸ್ತಲ್ಲ. ಈಗಲಾದ್ರೂ ನಿನ್ನ ಮನಸ್ಸಿಗೆ ಸಮಾಧಾನ ಆಗಿರಬೇಕಲ್ಲ.
ಹಲೋ
ಹಲೋ, ನಮಸ್ತೆ ಅಪ್ಪಾಜಿ.
ಯಾರಪ್ಪ ಮಾತಾಡೋದು?
ನಾನು ರಮೇಶ್ ಮಾತಾಡ್ತಾ ಇದ್ದೀನಿ ಅಪ್ಪಾಜಿ.
ಯಾರು, ರಮೇಶ?
ಹಾಂ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಪ್ಪಾಜಿ?
ಚೆನ್ನಾಗಿದ್ದೀಯನಪ್ಪ? ನಾ ನಾನು ಚೆನ್ನಾಗಿದ್ದೀನಪ್ಪ. ಎಲ್ಲಿಂದ ಮಾತಾಡ್ತಿದೀಯ ಕಂದ?
ಅಮೇರಿಕಾದಿಂದ ಮಾತಾಡ್ತಾ ಇದ್ದೀನಿ ಅಪ್ಪಾಜಿ. ಎಲ್ಲೋ ಬೀದಿಯಲ್ಲಿ ಬೂಟ್ ಪಾಲಿಶ್ ಮಾಡ್ಕೊಂಡಿದ್ದ ನನ್ನನ್ನು ಕರೆದುಕೊಂಡು ಬಂದು ವಿದ್ಯಾಭ್ಯಾಸ ಕೊಡಿಸಿದ್ರಿ.
ಹೌದಪ್ಪ,
ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಅಮೇರಿಕಾಕ್ಕೂ ಕಳಿಸಿದ್ರಿ.
ನಿಜ.
ನಿಮ್ಮ ಆಶೀರ್ವಾದದಿಂದ ಇವತ್ತು ನನಗೆ ಒಳ್ಳೆ ಕೆಲಸ ಸಿಕ್ಕಿದೆ.
ಹೌದೇನೋ?
ಕೈ ತುಂಬ ಸಂಬಳನೂ ಕೊಡ್ತಾ ಇದ್ದಾರೆ.
ಹಾ, ತುಂಬ ಸಂತೋಷನಪ್ಪ, ತುಂಬ ಸಂತೋಷ.
ನನ್ನ ಮೊದಲನೇ ತಿಂಗಳ ಸಂಬಳವನ್ನು ನಿಮ್ಮ ಅಕೌಂಟಿಗೆ ಹಾಕ್ತಾ ಇದ್ದೀನಿ ಅಪ್ಪಾಜಿ.
ಯಾಕೋ ಯಾಕೋ ರಮೇಶ ಹೀಗೆ ಮಾಡ್ತಿದೀಯ?
ಈ ಜನ್ಮದಲ್ಲಿ ನಿಮ್ಮ ಋಣ ತೀರಿಸೋದಕ್ಕಾಗೋದಿಲ್ಲ.
ಅಯ್ಯಯ್ಯೋ,
ಮುಂದಿನ ಜನ್ಮ ಅಂತ ಇದ್ದರೆ ನಿಮ್ಮ ಮಗನಾಗಿ ಹುಟ್ಟಿ ನಿಮ್ಮ ಋಣ ತೀರಿಸ್ತೀನಿ ಅಪ್ಪಾಜಿ.
ಹಾ,
ಅಮ್ಮಾಜಿನ ನಿಮ್ಮನ್ನು ಕಾಣಬೇಕು ಅಂತ ತುಂಬ ಆಸೆ ಆಗ್ತಾ ಇದೆ.
ಹೌದೇನಪ್ಪ?
ಆದಷ್ಟು ಬೇಗ ಕೆಲಸಕ್ಕೆ ರಜೆ ಹಾಕಿ ನಿಮ್ಮನ್ನು ಕಾಣಲು ಬರ್ತೀನಿ ಅಪ್ಪಾಜಿ.
ಸರಿ ಸರಿ,
ಬಾಸ್ ಕರಿತಾ ಇದ್ದಾರೆ, ಮತ್ತೆ ಕಾಲ್ ಮಾಡ್ತೀನಿ ಅಪ್ಪಾಜಿ. ಬಾಯ್.
ಆಯ್ತು. ರಮೇಶ ರಮೇಶ, ಎಲ್ಲೋ ಬೀದಿಯಲ್ಲಿ ಬೂಟ್ ಪಾಲಿಶ್ ಮಾಡ್ತಾ ಇದ್ದ ನಿನ್ನ ಮನೆಗೆ ಕರೆದುಕೊಂಡು ಬಂದೆ, ಬೆಳೆಸಿದೆ, ದೊಡ್ಡವನನ್ನಾಗಿ ಮಾಡಿದೆ. ಅದರ ಪ್ರತಿಫಲವನ್ನು ನೀನು ಈ ರೀತಿಯಾಗಿ ತೀರಿಸ್ತಾ ಇದ್ದೀಯ. ಆದರೆ ನನ್ನ ಮಗ, ನಾನೇ ಜನ್ಮ ಕೊಟ್ಟ ನನ್ನ ಮಗನೇ ಇವತ್ತು ನನ್ನ ಮುಖ ಪ್ರಭಾ, ಇಂಥವನಿಗೆ ಜನ್ಮ ಕೊಡೋದಕ್ಕಿಂತ ನೀನು
ಬೀಸುತ್ತಿದೆ ಬಿರುಗಾಳಿ ಈ ಮನೆಯಲ್ಲಿ, ಬೀಸುತ್ತಿದೆ ಬಿರುಗಾಳಿ, ಗಾಳಿ ಬಿರುಗಾಳಿ.
ಹಲೋ. ಈ.